ಜಿಲ್ಲೆಯಲ್ಲಿ ತಮ್ಮ ತಮ್ಮ ಹಕ್ಕುಗಳಿಗೆ ಹೋರಾಡುವ ಹೋರಾಟಗಾರರ ಮೇಲೆ ದಿನಕ್ಕೊಂದು ಕೇಸ್ ದಾಖಲಿಸಿ ಪ್ರತಿಭಟನೆ ಹತ್ತಿಕ್ಕುವ ಷಡ್ಯಂತ್ರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದು, ಪೊಲೀಸ್ ದೌರ್ಜನ್ಯ ಖಂಡಿಸಿ ಈ ತಿಂಗಳ 19ರಂದು ಬೀದರ್ನಲ್ಲಿ ರಾಜ್ಯದ ವಿವಿಧೆಡೆಯಿಂದ 5,000 ಪ್ರತಿಭಟನಾಕಾರರು ಆಗಮಿಸಲಿದ್ದು, ಬೀದರ್ ಚಲೋ ಎಂಬ ರಾಜ್ಯ ವ್ಯಾಪ್ತಿ ಹೋರಾಟ ನಡೆಸಲಾಗುತ್ತಿದೆ ಎಂದು ಕರ್ನಾಟಕ ಭೀಮಸೇನೆ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ ವಿಷ್ಣುವರ್ಧನ್ ವಾಲ್ದೊಡ್ಡಿ ಮಾತನಾಡಿ ತಿಳಿಸಿದ್ದಾರೆ. ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಪ್ರಜಾಪ್ರಭುತ್ವ ಮೂಲೆ ಗುಂಪಾಗಿ ಪೊಲೀಸ್ ಆಡಳಿತ ಎಂಬಂತಾಗಿದೆ. ನಮ್ಮ ಹಕ್ಕಿಗಾಗಿ ಹೋರಾಟ ನಡೆಸಲು ಮುಂದಾದರೆ ಅಂತಹವರನ್ನ ಗೃಹ ಬಂಧನದಲ್ಲಿರಿಸುವುದು ಅಥವಾ ಇಡೀ ಜಿಲ್ಲೆ ಸುತ್ತಾಡಿಸುವುದು ಮಾಡ್ತಾ ಇದ್ದಾರೆ. ಕೆಲವು ವಿಷಯಗಳು ಕೋರ್ಟ್ನಲ್ಲಿ ವಿಚಾರಣೆಯಲ್ಲಿ ಇದ್ರೂ ಅಂತಹ ವಿಷಯಗಳಲ್ಲಿ ಮಧ್ಯಸ್ಥಿಕೆ ವಹಿಸುವುದು ಸಹ ನಡೀತಾ ಇದೆ. ಇಂತಹದೊಂದು ಪ್ರಕರಣ ಇತ್ತೀಚೆಗೆ ಟೌನ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ ಎಂದು ಆರೋಪಿಸಿದ ಅವರು, ಇಂತಹ ಪ್ರಕರಣಗಳಲ್ಲಿ ಖುದ್ದು ಪೊಲೀಸರು ಶಾಮೀಲಾಗಿ ಕಾನೂನು ಕೈಗೆತ್ತಿಕೊಂಡು ಅಮಾಯಕರ ವಿರುದ್ಧ ಕ್ರಮ ಜರುಗಿಸುತ್ತಿರುವರು. ಪ್ರತಿಭಟನಾಕಾರರಿಗೆ ಹೆದರಿಸುವುದು, ಬಂಧಿಸುವುದು ಇದೆಲ್ಲವೂ ನಡೀತಾ ಇದೆ. ಬಹಳ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ ಬೀದರ್ನಲ್ಲಿ. ಇದೊಂದು ತೊಗ್ಲಕ್ ದರ್ಬಾರ್ ಎಂಬಂತಾಗಿದೆ. ಈ ವಿಚಾರವಾಗಿ 19ರ ಪ್ರತಿಭಟನೆಗೂ ಮುನ್ನ ಜಿಲ್ಲಾ ಉಸ್ತುವಾರಿಯ ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ಪೊಲೀಸರ ದೌರ್ಜನ್ಯದ ವಿರುದ್ಧವಾಗಿ ಮನವಿ ಸಲ್ಲಿಸಲಾಗುವುದು. ಹಾಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೆ ಕಲಬುರಗಿ ಐಜಿಪಿ ಜೊತೆಗೆ ಬೆಂಗಳೂರು ಡಿಜಿಪಿಗೆ ಮನವಿ ಸಲ್ಲಿಸಲಾಗುವುದು ಎಂದು ವಾಲ್ದೊಡ್ಡಿ ಈ ಮೂಲಕ ಎಚ್ಚರಿಕೆಯನ್ನ ನೀಡಿದ್ದಾರೆ. ಟೌನ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಎಲ್ಲಾ ಕಿರಾಣಿ ಅಂಗಡಿಗಳಲ್ಲಿ ಮದ್ಯ ಮಾರಾಟ ರಾಜಾರೋಷವಾಗಿ ಮಾಡಲಾಗ್ತಾ ಇದೆ. ಈ ವಿಚಾರವಾಗಿ ಅಲ್ಲಿಯ ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸಿದರೆ 2 ದಿನ ಬಂದ್ ಆಗ್ತದೆ, ಮತ್ತೆ ತನ್ನಿಂದ ತಾನೇ ಮಾರಾಟ ಮುಂದುವರಿಯುತ್ತದೆ ಎಂದು ದೂರಿದ ಅವರು, ಇಂತಹ ಸಮಾಜ ದ್ರೋಹಿ ಚಟುವಟಿಕೆಗಳಿಗೆ ಕಡಿವಾಣ ಹಾಕುವುದನ್ನು ಬಿಟ್ಟು ಅದರ ಬದಲಾಗಿ ನಮ್ಮಂತಹ ಹೋರಾಟಗಾರರು ಪ್ರತಿಭಟನಾಕಾರರನ್ನ ಹತ್ತಿಕ್ಕುವ ಮೂಲಕ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ನಿಲ್ಲಿಸಬೇಕು ಎಂದು ವಿಷ್ಣುವರ್ಧನ್ ಆಗ್ರಹ ಮಾಡಿದ್ದಾರೆ. ಕರ್ನಾಟಕ ಭೀಮಸೇನೆ ಸಂಘಟನೆಯ ಜಿಲ್ಲಾಧ್ಯಕ್ಷ ಅಮರೇಶ್ ಕುದ್ರೆ, ಮುಖಂಡರಾದ ಅಮೃತ್ ಮುತ್ತಂಗಿಕರ್ ಸೇರಿದಂತೆ ಇನ್ನಿತರರು ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು.
ನೀವು ಯಾವುದೇ ಬ್ರಾಂಡೆಡ್ ಬಟ್ಟೆ ತಗೊಂಡ್ರು ಜಸ್ಟ್ ₹199. ಎಲ್ಲಿ ಅಂತ ಹೇಳ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಮಸ್ಕಾರ ಬೀದರ್, ಇದೇ ಜೂನ್ ದಿನಾಂಕ 1ರಿಂದ 29ರವರೆಗೆ ನಮ್ಮ ಬೀದರ್ನ ಝೀರಾ ಫಂಕ್ಷನ್ ಹಾಲ್, ಸೆಂಟ್ರಲ್ ಬಸ್ ನಿಲ್ದಾಣದ ಎದುರುಗಡೆ, ಗುರುನಾನಕ್ ಮುಖ್ಯ ದ್ವಾರದ ಒಳಗಡೆ ನ್ಯೂ ಚೆನ್ನೈ ಶಾಪಿಂಗ್ ಸೇಲ್ನ ಗ್ರ್ಯಾಂಡ್ ಆಗಿ ಓಪನ್ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲಾ ರೀತಿಯ ಸೀರೆಗಳು, ಫ್ರಾಕ್, ವೆಸ್ಟರ್ನ್ ಡ್ರೆಸ್, ಚೂಡಿದಾರ್, ಟಾಪ್ಗಳು, legging, palazzo pant, shirt, jeans pants ಹಾಗೂ ನೈಟ್ ಶೂಟ್ಸ್ ಚಿಕ್ಕ ವಯಸ್ಸಿನಿಂದ ದೊಡ್ಡ ವಯಸ್ಸಿನವರೆಗೂ ಟಾಪ್ ಬ್ರಾಂಡೆಡ್ ಕಂಪನಿಯಿಂದ ತಯಾರಾಗಿರುತ್ತವೆ ಹಾಗೂ ಅತ್ಯುತ್ತಮ ವಿನ್ಯಾಸವುಳ್ಳ ಆಟಿಕೆಗಳು ಕೂಡ ದೊರೆಯುತ್ತವೆ. ಬೆಲೆ ಇಷ್ಟು ಕಡಿಮೆ, ಕ್ವಾಲಿಟಿ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀರಾ? ನಾನು ಆವಾಗಲೇ ಹೇಳ್ದಾಗೆ ಇಲ್ಲಿ ಸಿಗುವಂತ ಎಲ್ಲ ಪ್ರಾಡಕ್ಟ್ಸ್ ಬ್ರಾಂಡೆಡ್, ಬ್ರಾಂಡೆಡ್, ಬ್ರಾಂಡೆಡ್. ನಂಗಂತೂ ಈ ಆಪರ್ಚುನಿಟಿ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಾನೇ ಇಲ್ಲ. ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ಡೇಟ್ ನೆನಪಿದೆ ಅಲ್ಲ, ಜೂನ್ 1 ಅಂದ್ರೆ ಸಂಡೇ.
ಜೂನ್ 19, 2025ರಂದು ಕರ್ನಾಟಕ ಭೀಮಸೇನೆ ವತಿಯಿಂದ ಬೀದರ್ ಚಲೋ ಎನ್ನುವ ಒಂದು ನಿಟ್ಟಿನಲ್ಲಿ ಬೀದರ್ ಜಿಲ್ಲೆಗೆ ಸುಮಾರು ನಮ್ಮ ರಾಜ್ಯದ 30 ಜಿಲ್ಲೆಗಳಿಂದ ಜನ ಬಂದು ಇಲ್ಲಿ ಒಂದು ದೊಡ್ಡ ಸಮಾವೇಶ ಮಾಡ್ಬೇಕಂತ ಹೇಳಿ ಒಂದು ತೀರ್ಮಾನ ಮಾಡಿದ್ದೀವಿ, ಬೀದರ್ ಚಲೋ ಅಂತ. ಇವತ್ತಿನ ಸುದ್ದಿಗೋಷ್ಠಿ ಮುಖ್ಯ ಉದ್ದೇಶ, ನಮ್ಮ ಬೀದರ್ ಜಿಲ್ಲೆಯಲ್ಲಿ ತಾವೆಲ್ಲ ಗಮನಿಸ್ತಾ ಇರ್ಬೋದು, ಈಗಾಗಲೇ ಎಲ್ಲ ಸಂಘಟನೆಗಳು ಕ್ರಿಯಾಶೀಲವಾಗಿದ್ದು ಹೋರಾಟಗಳ ಮುಂಚೂಣಿಯಲ್ಲಿ ಉಳ್ಕೊಂಡು ಹೋರಾಟ ಮಾಡ್ತಿರ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಸಮಸ್ಯೆಗಳು ಉದ್ಭವ ಆಗ್ತಾಯಿವೆ. ಇವತ್ತು ನಾವು ಯಾವುದೇ ಒಂದು ಹೋರಾಟ ಮಾಡಬೇಕಾದ್ರೂ ಯಾವುದು ಆಡಳಿತ ಸರ್ಕಾರ ಇದೆಯೋ, ಅದು ಕಾಂಗ್ರೆಸ್ ಸರ್ಕಾರ ಇರ್ಬೋದು, BJP ಸರ್ಕಾರ ಇರ್ಬೋದು, JDS ಸರ್ಕಾರ ಇರ್ಬೋದು, ಆ ಸರ್ಕಾರ ವಿರುದ್ಧನೇ ನಾವು ಮಾತಾಡಬೇಕಾಗತ್ತೆ. ಆದರೆ ಕೆಲವು ದಿನಗಳಿಂದ ನಾವು ಸರ್ಕಾರ ವಿರುದ್ಧ ಏನಾದರೂ ಹೋರಾಟ ಮಾಡಬೇಕಂತಂದರೆ ಭಾಳ ತೊಂದರೆಗಳಾಗ್ತವೆ. ಮೊನ್ನೆ ತಾನೇ ಮಾನ್ಯ DG IGP ಆಗಿರ್ತಕ್ಕಂಥ MA Saleem ಸಾಹೇಬರು ಒಂದು ಸರ್ಕ್ಯುಲರನ್ನು ಫಾರ್ವರ್ಡ್ ಮಾಡಿರ್ತಾರೆ ಎಲ್ಲ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ. ಏನಪ್ಪ ಅಂದರೆ ಯಾವುದೇ ವಾಹನಗಳು ರಸ್ತೆಯಲ್ಲಿ ನಿಂತ್ಕೊಂಡು ತಡೆಯೋ ಹಾಗಿಲ್ಲ ಅಂತ. ಆದರೂ ಕೂಡ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇನ್ನೂ ಕಂಟಿನ್ಯೂ ಅದೇ ಥರ ನಡೀತಾ ಇದೆ. ಅದರ ಜೊತೆ ಜೊತೆಯಾಗಿ ಸುಮಾರು ಸಾರಿ ಜಿಲ್ಲೆಯಲ್ಲಿ ಬಾಬಾ ಸಾಹೇಬರ ಒಂದು ಪ್ರತಿಮೆಗಳಿಗೆ ಅವಮಾನಗಳಾಗಿದ್ದು ಕೂಡ ಬೆಳಕಿಗೆ ಬಂದಿವೆ. ಆದರೂ ಕೂಡ ಇಲ್ಲಿವರೆಗೆ ಅವಮಾನ ಮಾಡಿರ್ತಕ್ಕಂಥ ಕಿಡಿಗೇಡಿಗಳಿಗೆ ಯಾವುದೇ ರೀತಿಯ ಕಾನೂನು ಕ್ರಮ ಕೈಗೊಂಡಿಲ್ಲ. ಈ ಒಂದು ನಿಟ್ಟಿನಲ್ಲಿ ನಾವು ಎಲ್ರಿಗೂ ಜಾಗೃತಿ ಮಾಡೋಂಥದ್ದಾಗಬೇಕು. ಯಾಕಂತಂದರೆ ನಾವು ಮಾಡೋ ಹೋರಾಟ ಯಾವೊಂದು ಸಮುದಾಯಕ್ಕೂ ಕೂಡ ನೋವಾಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಸಮಾವೇಶದಲ್ಲಿ ಸುಮಾರು ನಮ್ಮ ನಿವೃತ್ತಿ ನ್ಯಾಯಮೂರ್ತಿಗಳು ಕೂಡ, ನಮ್ಮ ಹೈಕೋರ್ಟ್ ನ್ಯಾಯಮೂರ್ತಿಗಳು ಕೂಡ ಬರ್ತೀನಿ ಅಂತೇಳಿ ಆಶ್ವಾಸನೆ ನೀಡಿದ್ದಾರೆ. ಅವರು ಸಹ 19ನೇ ಜೂನ್ಗೆ ಬೀದರ್ ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಸುಮಾರು ಈ ಸಮಾವೇಶದಲ್ಲಿ ಒಂದು 5,000 ಜನ ಸೇರುವಂಥ ನಿರೀಕ್ಷೆ ಇದೆ. ಅದಕ್ಕೆ ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಯುವಕರಲ್ಲಿ, ಕೇವಲ ಒಂದೇ ಸಮುದಾಯ ಅಲ್ಲ, ಪ್ರತಿಯೊಂದು ಸಮುದಾಯ ಯುವಕರಲ್ಲಿ ಒಂದು ಕಳಕಳಿಯ ಒಂದು ವಿನಂತಿ ಮಾಡ್ತೀವಿ, ಮನವಿ ಮಾಡ್ತೀವಿ. ಏನಪ್ಪ ಅಂದರೆ ಆ ಸಮಾವೇಶಕ್ಕೆ ಭಾಗಿಯಾಗಿ ಇದು ಸಂವಿಧಾನ ಜಾಗೃತಿ ಜೊತೆಗೆ ನಾವು ಮಾತಾಡೋಕ್ಕೆ ಹಕ್ಕು ಕೊಟ್ಟಿರ್ತಕ್ಕಂಥ ಸಂವಿಧಾನ, ನಾವು ಮುಂದೆ ರೂಪುರೇಷೆಗಳು, ಕಾರ್ಯಕ್ರಮಗಳು ಯಾವ ರೀತಿ ಮಾಡಬೇಕು ಅನ್ನೋದ್ರ ಜೊತೆಗೆ ಮುಂದಿನ ನಮ್ಮ ಉಪಜೀವನ ಸಲುವಾಗಿ ನಮ್ಮ ಕೆಲಸ ಕಾರ್ಯಗಳಾಗಬೇಕಾದರೆ ಇಲ್ಲಿ ಖಾಸಗಿ ಸಂಸ್ಥೆಗಳು ಕೂಡ ಬಂದು ನೆಲೆ ಊರ್ಬೇಕಂತೇಳಿ ಆ ಒಂದು ಕಾರ್ಯಕ್ರಮದಲ್ಲಿ ಒಂದು ತೀರ್ಮಾನ ಆಗುವಂಥ ನಿಟ್ಟಿನಲ್ಲಿ ಎಲ್ಲರಿಗೂ ನಾನು ಮನವಿ ಮಾಡ್ತೀನಿ. ಮತ್ತು ಜೊತೆ ಜೊತೆಯಾಗಿ ನಮ್ಮ ಸಹಯೋಗಿಗಳು, ನನ್ನ ಆತ್ಮೀಯರಾಗಿರ್ತಕ್ಕಂಥ ಭೀಮ್ ಆರ್ಮಿಯ ಜಿಲ್ಲಾಧ್ಯಕ್ಷರು ಅಂಬರೀಷ್ ಕುದುರೆ ಅವರು, ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅಮೃತ್ ಅವರು, ಇನ್ನೂ ಸುಮಾರು ಒಂದು 15ರಿಂದ 20 ಜನ ಬೇರೆ ಬೇರೆ ಸಂಘಟನೆಯ ಜಿಲ್ಲಾಧ್ಯಕ್ಷರಿದ್ದಾರೆ. ಅವರೆಲ್ಲ ನಾವೆಲ್ಲ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ಒಂದು ಒಳ್ಳೆಯ ಹೆಸರು ಮೂಡಿಸ್ಬೇಕಂತೇಳಿ ಈ ಒಂದು ನಿಟ್ಟಿನಲ್ಲಿ ಎಲ್ಲರಲ್ಲಿ ಅಪೀಲ್ ಮಾಡ್ತೀನಿ. ಮತ್ತು ಇನ್ನೊಂದು ನಮ್ಮ RCB ಏನು 18 ವರ್ಷಗಳ ನಂತರ ಗೆಲುವು ಸಾಧಿಸಿದೆಯೋ ಭಾಳ ಖುಷಿ ವಿಚಾರ. ಅದ್ರ ಜೊತೆ ಜೊತೆಗೆ ಏನು ಆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸುಮಾರು 11 ಜನ ಕಾಲು ತುಳಿತಕ್ಕೆ ಮೃತಪಟ್ಟಿದ್ದಾರೋ ಅವ್ರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಾ ಈ ಹೊಣೆಯನ್ನು ಸರ್ಕಾರನೇ ಹೊತ್ಕೊಂಡು ಅವ್ರಿಗೆ ತಲಾ 10 ಲಕ್ಷ ಪರಿಹಾರ ಘೋಷಣೆ ಮಾಡಿದ್ದಾರೆ. ಅದು 10 ಲಕ್ಷದಿಂದ 25 ಲಕ್ಷ ಮಾಡಿ ಅವರಿಗೊಂದು ಒಳ್ಳೆ ಒಂದು ಆ ಹೋಗಿರೋ ಜೀವ ಅಂತೂ ತಿರ್ಗಾ ಬರೋದಿಲ್ಲ, ಅದಕ್ಕೊಂದು ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂಥೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಉಡಾಫೆ ಮಾತಾಡ್ದಂಗೆ ಆಡಿದರು, ಅದೊಂದು ಬೇಜಾರಾಗುತ್ತೆ. ಏನಪ್ಪ ಅಂದರೆ ಇಂಥದ್ದೆಲ್ಲ ಇದ್ದಲ್ಲಿ ಸಹಜ ಇದೆಲ್ಲ ಆಗೋದಂತ. ಮುಖ್ಯಮಂತ್ರಿಗಳೇ, ಇದು ಬಡವ್ರ ಮಕ್ಕಳ ಜೀವ ಹೋದ್ಮೇಲೆ ನೀವು ಅದು ಇದೆಲ್ಲ ಉಡಾಫೆ ಮಾತಾಡ್ತಾಯಿದ್ದೀರ, ಇಂಥದ್ದು ಏನಾದರೂ ತಮ್ಮ ಮನೆಯಲ್ಲಿ ಘಟನೆಗಳಾದಾಗ ಅದು ನೋವು ಏನೋ ಅಂತ ತಮಗೆ ಗೊತ್ತಾಯ್ತಾಯಿತ್ತು. ಯಾಕಂದ್ರೆ ಇದಕ್ಕೆ ಮೊನ್ನೆ DCM DK Shivakumar sir ಅವರು ಕೂಡ ಆಲ್ರೆಡಿ ಸಂಬಂಧಪಟ್ಟ ಆಸ್ಪತ್ರೆಗೆ ಭೇಟಿ ನೀಡಿ ಸುಮಾರು 40 ಜನರು ಗಾಯಾಳುಗಳಿದ್ದಾರೆ, ಅದರ ಸಂಪೂರ್ಣ ವೆಚ್ಚ ಸರ್ಕಾರ ಭರಿಸುತ್ತೆ ಅಂತೇಳಿ ಒಂದು ಆಶ್ವಾಸನೆ ನೀಡಿದ್ದಾರೆ. ಅವರಿಗೆ ಇನ್ನೊಂದು ಸರ್ತಿ ನಾನು ಒಂದು ಮನವರಿಕೆ ಆಗಲಿ, ಇದು ಒಂದು ಹೊಣೆ ಏನಿದೆನೋ ಇದು ರಾಜ್ಯ ಸರ್ಕಾರನೇ ಹೊತ್ಕೋಬೇಕಾಗತ್ತೆ. ಇವತ್ತು ಕಪ್ಪು ಈ ಸಾರಿ ನಮ್ಮದೇ ಅಂತ ಹೇಳ್ತಾರೆ, ಕಪ್ಪು ಎತ್ತಾರೆ, ಆದರೆ ಆ ಕಪ್ಪು ಎತ್ತುವಂಥ ಸಂದರ್ಭದಲ್ಲಿ ಏನು ತುಳಿತಕ್ಕೆ ಮೃತಪಟ್ಟಿರ್ತಕ್ಕಂಥ ಮೃತರ ಕುಟುಂಬಗಳಿಗೂ ಕೂಡ ನಮ್ಮಿಂದನೇ ನಡೆದಿರೋ ತಪ್ಪು ಅಂತೇಳಿ ಹೇಳಿ ಅವ್ರಿಗೆ ಸಾಂತ್ವನ ಹೇಳಿ ಒಂದು 25 ಲಕ್ಷ ರೂಪಾಯಿ ತಲಾ ಘೋಷಣೆ ಮಾಡ್ಬೇಕಂತೇಳಿ ನಾನು ಸರ್ಕಾರಕ್ಕೆ ಒಂದು ಮನವಿ ಮಾಡ್ತೀನಿ. ಮೇ ಬಿ 100% ಬರ್ತಾರಂಬೋ ಒಂದು ನಂಬಿಕೆ ಇದೆ ಸರ್. ಯಾಕಂತಂದರೆ ಇವತ್ತು ನ್ಯಾಯವಾದಿಗಳು ಬಂದಾಗ ನಾವು ಕಾನೂನಿನ ಚೌಕಟ್ಟಿನ ಉಳಿದು ಹೋರಾಟ ಹೆಂಗೆ ಮಾಡ್ಬೇಕಂಬುದು ಅವರಿಂದ ಕಲಿಯೋದಕ್ಕೆ ಸಿಗುತ್ತೆ ಅಂತೇಳಿ ಅವರ ಒಂದು ಮಾತುಗಳು ಯುವಕರಿಗೆ ಮಾರ್ಗದರ್ಶಕ ಆಗುತ್ತೆ ಅಂತೇಳಿ ಅವ್ರನ್ನ ಮುಖ್ಯ ಅತಿಥಿಗಳನ್ನಾಗಿ ಕರಿತಾ ಇದ್ದೀವಿ ಸರ್.
ಎಷ್ಟು ಗಂಟೆಗೆ ಕಾರ್ಯಕ್ರಮ?
ಸರ್, ಕಾರ್ಯಕ್ರಮ 11 ಗಂಟೆಗೆ ಮಾಡಬೇಕಂತಿದೆ, ಅದು ಬಹಿರಂಗ ಮಾಡ್ಬೇಕಂತೇಳಿ ಇದೆ, ಇನ್ನೂ ಅದು ಫೈನಲ್ ಮಾಡಿಲ್ಲ. ಅದು ಪೋಸ್ಟರು ತಮ್ಮ ಮಾಧ್ಯಮ ಮುಖಾಂತರನೇ ನಾವು ಜನರಿಗೆ ಇನ್ನೊಂದು ಸರ್ತಿ ಮನವಿ ಮಾಡ್ತೀವಿ ಸರ್.
ಅಂದ್ರೆ ಟೈಮು, ಪ್ಲೇಸ್ ಏನೋ ಫಿಕ್ಸ್ ಮಾಡಿ.
ಮಾಡಿಲ್ಲ ಸರ್. 19 ಡೇಟ್ ಫೈನಲ್ ಆಗಿದೆ. ಟೈಮು ಪ್ಲೇಸ್ ಯಾಕೆ ಮಾಡಿಲ್ಲ ಅಂತಂದರೆ ಟೈಮ್ ಸಾಯಂಕಾಲ ಬಹಿರಂಗ ಮಾಡಬೇಕು ಅಂಬೇಡ್ಕರ್ ವೃತ್ತದ ಹತ್ರ ಅಂತಿದೆ. ಆದರೆ ಮಳೆ ಬರೋ ಸಂಭವ ಇರೋ ಕಾರಣ ಅದು ಎಲ್ಲಾದರೂ ಇಂಡೋರ್ ಮಾಡಬೇಕು, ಆದರೆ ಅಷ್ಟು ಜನ ಇಂಡೋರಲ್ಲಿ ಎಲ್ಲಿ ಸೇರ್ತಾರೆ ಅಂಬೋದು ಒಂದು ಪ್ರಾಬ್ಲಮ್ ಆಗ್ತಾಯಿದೆ. ಅದು ಒಂದು ವಿಚಾರ ಮಾಡಿ ತಿಳಿಸ್ತೀವಿ ಸರ್. ಮೊನ್ನೆ ಒಂದು ಸಾರ್ವಜನಿಕವಾಗಿ ಹೇಳ್ಬೇಕಂತಂದರೆ ಯಾವುದೇ ಒಂದು ಲ್ಯಾಂಡ್ ಡಿಸ್ಪ್ಯೂಟ್ ಆಗಿರ್ಬೋದು, ಯಾವುದೇ ಒಂದು ವಿಚಾರಣೆ ಕೋರ್ಟಿನಲ್ಲಿದ್ದಾಗ ಅದರ ಒಳಗಡೆ ಪೊಲೀಸ್ನವರು ಮಧ್ಯಸ್ಥಿಕೆ ವಹಿಸಬಾರ್ದು ಅಂತೇಳಿ ಕಾನೂನೇ ಇದೆ. ಆದರೆ ಕೆಲವೊಂದು ವಿಚಾರಗಳಲ್ಲಿ ನಮ್ಮ ಚೌಬಾರ ಪೊಲೀಸ್ ಠಾಣೆಯ PSI ಅವರು ಬಹಳ ಒಂದು ಉತ್ಸುಕರಾಗಿದ್ದಾರೆ. ಯಾಕಂದರೆ ಕೋರ್ಟಲ್ಲಿದ್ದಿರ್ತಕ್ಕಂಥ ಯಾವುದೇ ಪೆಂಡಿಂಗ್ ಕೇಸ್ಗಳಿಗೆ ಇವರು ಮುತುವರ್ಜಿ ವಹಿಸ್ತಾ ಇದ್ದಾರೆ. ಯಾಕಂತ ಗೊತ್ತಾಗ್ತಾ ಇಲ್ಲ. ನಾವು ಮಾನ್ಯ ಉಸ್ತುವಾರಿ ಸಚಿವರ ಗಮನಕ್ಕೆ ತರ್ತೀವಿ ಅಂತೇಳಿ ಇವತ್ತು ತಮ್ಮ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಮಾನ್ಯ ಉಸ್ತುವಾರಿ ಸಚಿವರಿಗೆ ಒಂದು ಅದ್ರ ಬಗ್ಗೆ ತಿಳಿಸ್ತೀವಿ. ಯಾಕಪ್ಪ ಅಂದರೆ ಇವತ್ತು ಜಿಲ್ಲೆಯಲ್ಲಿ ಸುಮಾರು ಘಟನೆಗಳಾಗ್ತಾಯಿದೆ. ನಾವು ಹೋರಾಟ ಮಾಡಿದಾಗ ಅದು ಡೈರೆಕ್ಟು ಇಂಡೈರೆಕ್ಟಾಗಿ ಅದು ಪಾಲಿಟಿಕಲಿಯಾಗಿ ಮಾಡ್ತಾಯಿದ್ದಾರೆ ಅಂತೇಳಿ ಒಂದು ತಪ್ಪು ಸಂದೇಶ ಕೊಡ್ತಾಯಿದ್ದಾರೆ. ಅದ್ರ ಸಲುವಾಗಿ ಇದರ ಸಂಬಂಧಪಟ್ಟ ದಾಖಲಾತಿ ಸಮೇತ ಅದು ಯಾರ್ಯಾರಿದ್ದಾರೆ ಅದ್ರ ಒಳಗೆ ಇನ್ವಾಲ್ವ್ಮೆಂಟ್ ಅವ್ರಿಗೆ ಕರ್ಕೊಂಡೋಗಿ, ಮತ್ತೇನು ಏಕಾಏಕಿ ಅದ್ರ ಒಳಗೆ ಏನು ಕೋರ್ಟ್ನಲ್ಲಿದ್ದರೂ ಕೂಡ ಕೋರ್ಟ್ಗಿಂತ ನಾವೇ ದೊಡ್ಡ ಸಾರ್ವಭೌಮ ಅನ್ನುವಂಥ ಒಂದು PSI ಅವ್ರ ಬಗ್ಗೆ ಸಂಪೂರ್ಣವಾಗಿ ಬಿಡಿ ಬಿಡಿಯಾಗಿ ಎಳೆ ಎಳೆಯಾಗಿ ಮಾನ್ಯ ಉಸ್ತುವಾರಿ ಸಚಿವರ ಗಮನಕ್ಕೆ ತರ್ತೀವಿ. ಮತ್ತು ಮುಂದೆ ಏನು ತೀರ್ಮಾನ ತಗೋತಾರೋ ಅವ್ರ ಮೇಲೆ ಬಿಟ್ಟಿರ್ತೀವಿ. ಒಂದು ವೇಳೆ ಅವ್ರನ್ನ ಅಮಾನತು ಮಾಡಿಲ್ಲ ಅಂತಂದರೆ ಇಡೀ ಜಿಲ್ಲಾದ್ಯಂತ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ತಮ್ಮ ಮುಖಾಂತರ ನಾನು ತಿಳಿಸ್ತೇನೆ. ಸರ್, ಒಂದು ಲ್ಯಾಂಡು ಡಿಸ್ಪ್ಯೂಟಲ್ಲಿದೆ, ಅದು ಆಲ್ರೆಡಿ ಕೋರ್ಟಲ್ಲಿದೆ ಸರ್. ಆ ಕೋರ್ಟಲ್ಲಿರೋದು ಯಾರು ವಿರೋಧಿಗಳಿರ್ತಾರೋ ಅವ್ರ ವಿರೋಧ ಯಾರು ನಿಜವಾಗಿದ್ದಾರೆ ಅವ್ರ ಪರವಾಗಿ ಆಲ್ರೆಡಿ ಜಜ್ಮೆಂಟ್ ಆಗಿದೆ. ಆದರೂ ಅವ್ರು ಅಪೀಲ್ ಹೋಗಿದ್ದಾರೆ. ಅಪೀಲ್ ಹೋದ್ಮೇಲೆ ಕೂಡ ಈಗ ಅದು ಕೋರ್ಟಲ್ಲಿ ವಿಚಾರಣೆ ಇದೆ ಸರ್. ಇವ್ರು ಕರೆಸಿ ನಿಮ್ಮ ದಾಖಲಾತಿ ಕೊಡ್ರಿ, ನೀವು ಎಲ್ಲಿ ತೊಗೊಂಡ್ರಿ, ಯಾರು ಕೊಟ್ರಿ ನಿಮಗೆ ಅಂತೇಳಿ ಸುಳ್ಳು ಸುಳ್ಳೇ ಡಿಸ್ಟರ್ಬ್ ಮಾಡೋಂಥದ್ದು ಆಲ್ರೆಡಿ ಕಣ್ಣಿಗೆ ಬಂದಿದೆ ಸರ್. ಅದರದ್ದು ಸಂಪೂರ್ಣ ಮಾಹಿತಿ ಮಾನ್ಯ ಉಸ್ತುವಾರಿ ಸಚಿವರಿಗೆ ತಂದು ಅದಾದಮೇಲೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಕೂಡ ಅದ್ರದ್ದು ಸಂಬಂಧಪಟ್ಟ ದಾಖಲಾತಿ ಕೊಡ್ತೀವಿ ಸರ್. ಚೌಬಾರ PSI ಅಂತ ಹೇಳ್ದಲ್ಲ ಸರ್. ಇಲ್ಲ, ಹೆಸರು PSI ಅಂತ ಹೇಳಿಲ್ಲ ಸರ್. ಈ PSI ಇರೋದಲ್ಲಿ ಸ್ಟೇಷನಿಗೆ ಒಬ್ಬರೇ ಆ ಹೆಸರು, ಯಾಕಂದ್ರೆ ನಾವು ಕಾನೂನಿನ ಚೌಕಟ್ಟಿನಾಗಿದ್ದಾಗ ಹೆಸರುಗಳು ತಗೊಂಡಾಗ ವೈಯಕ್ತಿಕ ಆಗುತ್ತೆ ಸರ್. ಅದಕ್ಕೆ ಚೌಬಾರ PSI ಅವರು ಅಂತ ಹೇಳ್ತಾ ಇರೋದು. ಮತ್ತು ಆ ಲಿಮಿಟ್ಸಲ್ಲಿ ಸುಮಾರು ಸರಾಯಿ ಹೆಂಗಂತಂದ್ರೆ ಕಿರಾಣ ಶಾಪ್ಗಳಲ್ಲಿ ವಿಸಿಬಲ್ ಇದೆ ಸರ್. ನಮಗೆ ಸರಾಯಿ ಬೇಕಾದ್ರೆ ವೈನ್ ಶಾಪ್ಗಳಲ್ಲಿ ಯಾವ ರೀತಿ ಸಿಗುತ್ತೋ ಕಿರಾಣ ಶಾಪ್ಗಳಲ್ಲೂ ಸಿಗುತ್ತೆ. ಏನು ಅವ್ರ ಲಿಮಿಟ್ಸಲ್ಲಿ ಬರುತ್ತಲ್ಲ ಆ ಭಾಗದಲ್ಲಿ ಸುಮಾರು ಸಾರಿ ನಾನು ಅವ್ರಿಗೆ ಮಾಹಿತಿ ಕೊಟ್ಟರು ಕೂಡ ಒಂದು ದಿವಸ ಎರಡು ದಿವಸ ಬಂದ್ ಮಾಡ್ದಂಗೆ ಮಾಡ್ತಾರೆ. ಮತ್ತು ತಿರ್ಗಾ ಅದೇ ಇಸ್ಪಟ್ ಆಡೋದು, ಕ್ಯಾರಮ್ ಬೋರ್ಡ್ ಆಡೋದು, ಇದೆಲ್ಲ ಭಾಳ ಮಾಮೂಲಾಗಿದೆ. ಯಾಕಂದ್ರೆ ಇವತ್ತು ತಾವು ನೋಡ್ತಾ ಇದ್ದೀರಿ ಜಿಲ್ಲೆಯಲ್ಲಿ ಏನೂ ಆಗ್ಲತ್ತದ, ಅದಕ್ಕೆ ನೇರ ಹೊಣೆ ಪೊಲೀಸ್ ಇಲಾಖೆನೇ ತೊಗೋಬೇಕಾಗಂಥ ಪರಿಸ್ಥಿತಿ. ಯಾಕಂದ್ರೆ ಇವತ್ತು ನಾವು ಸುರಕ್ಷಿತ ಆಗಿದ್ದೀವಿ ಅಂದರೂ ಅದಕ್ಕೆ ಪೊಲೀಸರೇ ಜವಾಬ್ದಾರಿ. ನಮ್ಮಲ್ಲಿ ಏನಾದರೂ ಕೆಟ್ಟ ಪರಿಣಾಮ ಬೀಳತ್ತಂದ್ರೂ ಅದಕ್ಕೆ ಪೊಲೀಸೇ ಜವಾಬ್ದಾರಿ. ಅವ್ರು ಯಾರೋ ಒಬ್ಬರು ಮಾಡಿರೋ ಸಲುವಾಗಿ ಇಡೀ ಪೊಲೀಸ್ ಇಲಾಖೆ ಹಾಳಾಗ್ಲತ್ತದ. ಅದರ ಸಲುವಾಗಿ ಮಾನ್ಯ SP ಅವ್ರಿಗೆ ಗಮನಕ್ಕೆ ತರ್ತೀವಿ. ಮೊದಲು ಉಸ್ತುವಾರಿ ಸಚಿವರಿಗೆ ಗಮನಕ್ಕೆ ತಂದ ಮೇಲೆ SP ಅವ್ರಿಗೆ ಅದಕ್ಕೆ ಸಂಬಂಧಪಟ್ಟ ದಾಖಲಾತಿ ಕೊಡ್ತೀವಿ ಅಂತ ಹೇಳ್ತಾ, ಸುಮಾರು ಅವ್ರು ಎಲ್ಲೆಲ್ಲಿ ಆಡ್ತಾರ ಅದು ಲೊಕೇಶನ್ ಸಮೇತ ಕೊಟ್ಟಿದ್ದೀವಿ ನಾವು.
ಆದರೂ ಕೂಡ ಒಂದು ದಿವಸ ಎರಡು ದಿವಸ ಬಂದ್ ಮಾಡ್ದಂಗೆ ಮಾಡಬೇಕು. ಯಾಕೆ ಹೇಳ್ತೀವಿ ಇದು ಅಂತಂದ್ರೆ ಮುಂಬರುವ ಪೀಳಿಗೆಗಳಿಗೆ ಭಾಳ ಕೆಟ್ಟ ಪರಿಣಾಮ ಬೀಳತ್ತದ ಸರ್. ಇವತ್ತು ನೋಡ್ತಾ ಇದೀವಿ ನಾವು ಜಿಲ್ಲೆಯಾದ್ಯಂತ ಬರೀ ಯುವಕರೇ ಸಾಲ ಮಾಡ್ಕೊಂಡು ಯಾರಾದರೂ ಸೂಸೈಡ್ ಮಾಡ್ಕೊಳತ್ತಾರಂದ್ರೆ ಯುವಕರು ಮಾಡ್ಕೊಳತ್ತಾರ ಸರ್. ಮೊದಲೆಲ್ಲ ರೈತರು ಮಾಡ್ಕೊತಾ ಇದ್ದರು. ಇತ್ತೀಚೆಗೂ ಆ ರೈತರು ನಮ್ಮ ಸಲುವಾಗಿ ಏನಪ್ಪ ಅಂದ್ರೆ ಪ್ರಾಣ ಬಿಡ್ಲತ್ತಿದ್ರು. ಯಾಕಂತಂದ್ರೆ ಏನೋ ಬೆಳೆ ಬೆಳೆಸ್ಬೇಕು, ಬೆಳೆಗೆ ಅವ್ರು ಬೆಳೆದಿರ್ತಕ್ಕಂಥದಕ್ಕೆ ಬೆಲೆ ಸಿಗ್ತಾ ಇಲ್ಲ ಅಂತೇಳಿ ಸೂಸೈಡ್ ಮಾಡ್ಕೊತಾಯಿದ್ರು. ಆದರೆ ಇವತ್ತು ಈ ಹುಡುಗರು ಏನಪ್ಪ ಅಂತಂದ್ರೆ ಈ ಇಸ್ಪಟ್ ಆಡೋದು, ಮಟ್ಕ ಆಡೋದು, ಸರೆ ಕುಡಿಯೋದು, ಇದೆಲ್ಲ ಮಾಡೋದ್ರಿಂದ ಇವ್ರು ಸಾಲ ಬಾಧೆ ಮಾಡ್ಕೊಂಡು ಇವ್ರು ಸೂಸೈಡ್ ಮಾಡ್ಕೊಂಥ ಪರಿಸ್ಥಿತಿ ಬಂತು ಸರ್. ಸರ್ ನಾನೇ ಕರ್ಕೊಂಡು ಹೋಗ್ತೇನೆ ಅವ್ರಿಗೆ ಸರ್, ನಾನೇ ಸ್ಪಾಟಿಗೆ ಕರ್ಕೊಂಡು ಹೋಗ್ತೇನೆ ಅವ್ರಿಗೆ ಎಲ್ಲಿ ನಡೀಲತ್ತದ ಅಂತೇಳಿ. ಸುಮಾರು ಒಂದು 10 ಸರಿ ಹೇಳೀನಿ ಸರ್ ನಾನು, ಒಂದು ಸರಿ ಎರಡು ಸರಿ ಇಲ್ಲ, 10 ಸರಿ ಇಲ್ಲಿ ನಡೀಲತ್ತದ ಹೇಳಿದಾಗ ಒಂದು 2 ದಿವ್ಸ ಬಂದಿರ್ತದೆ, ಇಲ್ಲಂತಲ್ಲ, 2 ದಿವಸ, ಮೂರನೇ ದಿವ್ಸ ಮತ್ತೆ ಸ್ಟಾರ್ಟ್. ಮೊದಲು ಧಾಬಾಗಳದಾಗೆಲ್ಲ ಡ್ರಿಂಕ್ ಮಾಡಬೇಡ್ರಿ ಅಂತಿತ್ತು, ಬರೀ ಏನೋ ಹೈವೇ ಮೇಲೆ ಹೋಗೋರಿಗೆ ಊಟದ ಸಲುವಾಗಿತ್ತು. ಇವತ್ತು ಬೀದರ್ ಜಿಲ್ಲಾ ಸುತ್ತಮುತ್ತ ಎಷ್ಟು ಧಾಬಾಗಳವ, ಬೆಳಗ್ಗೆ 4 ಜಾಗಕ್ಕೆ ಹೋಗ್ರಿ ನಿಮ್ಗೆ ಕುಡಿಯೋದಕ್ಕೆ ಸರಾಯಿ ಸಿಗುತ್ತೆ ಸರ್. 19ನೇ ತಾರೀಕಿಗೆ ತಾವೆಲ್ಲರೂ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕಂತೇಳಿ ತಮ್ಮಲ್ಲಿ ಹೃದಯಪೂರ್ವಕವಾಗಿ ಕೇಳ್ಕೊಳ್ತೀನಿ. ನಾನು ವಿಷ್ಣುವರ್ಧನ್ ವಾಲದೊಡ್ಡಿ, ಕರ್ನಾಟಕ ಭೀಮಸೇನೆ ರಾಜ್ಯ ಕಾರ್ಯದರ್ಶಿ.